ನಮಸ್ಕಾರ ಯಜಮಾನ್ರೆ, ಈ ಕಡೆ ಎಲ್ಲಿ ಹೊರಟ್ರಿ? ಬಹಳ ದಿನ ಆಯ್ತಲ್ಲ ನಿಮ್ಮನ್ನ ನೋಡಿ.
ಹ್ಞೂ ಕಣೋ ಅಂತಮ್ಮ, ನಿನ್ನೆ ನೋಡೋಣ ಅಂತ ಬರ್ತಾ ಇದ್ದೆ. ಭಾಳ ಯಾಕೋ ಬೋರ್ ಆಗ್ತಾ ಇತ್ತು, ನಿನ್ನ ಹತ್ರ ಒಂದು ಸಣ್ಣ ಕತೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಆರಾಮಿದ್ರೆ ನನಗೊಂದು ಕತೆ ಹೇಳ್ತೀಯಾ?
ಹೌದೇನ್ರಿ? ಕಥೆನ ಹೇಳೋಣ ತಗೊಳ್ರಿ, ಅದಕ್ಕೇನು. ನಾನು ಭಾಳ ಫ್ರೀ ಅದೀನಿ, ನಿಮಗೊಂದು ಕತೆ ಹೇಳೋಣ. ಕೇಳ್ರಿ ಯಜಮಾನ್ರೆ, ಹೇಳ್ತೇನೆ. ವಿಕಟಕವೆಂಬ ಹೆಸರಿನ ಪಟ್ಟಣವೊಂದರಲ್ಲಿ ಈಶ್ವರನೆಂಬ ಹೆಸರಿನ ಶ್ರೀಮಂತನೊಬ್ಬನು ವೈಭವಯುತ ಜೀವನವನ್ನ ಸಾಗಿಸುತ್ತಿದ್ದನು. ಆತನಲ್ಲಿಗೆ ಆತನ ನಾಲ್ವರು ಅಳಿಯಂದಿರು ಅವಂತಿಪುರದಿಂದ ಬಂದಂತವರು. ಸುಮಾರು 6 ತಿಂಗಳುಗಳು ಕಳೆದರೂ ಮರಳಿ ತಮ್ಮ ಊರಿಗೆ ಹೋಗುವ ಮನಸ್ಸು ಮಾಡಲಿಲ್ಲ. ಆಗ ಅವರುಗಳಿಗೆ ಅವಮಾನವನ್ನು ಮಾಡಿದ್ದರಿಂದ ಅವರು ತಮ್ಮ ಮನೆಯನ್ನ ಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗಲಾರರೆಂದು ತಿಳಿದ ಆ ಶ್ರೀಮಂತನು ತನ್ನ ಅಳಿಯಂದರನ್ನ ಅವಮಾನಿಸಲು ಮುಂದಾದನು. ಆಗ ಊಟದ ಸಮಯದೊಳು ಕೈಕಾಲು ತೊಳೆಯಲಿಕ್ಕೆ ನೀರನ್ನು ಕೊಡದೆ ಹೋದಾಗ ಇದು ತನಗಾದ ಅವಮಾನವೆಂದು ತಿಳಿದ ಗರ್ಗನೆಂಬ ಹೆಸರಿನ ಅಳಿಯನು ತನ್ನ ಊರಿಗೆ ಹೊರಟು ಹೋದನು. ಕುಳಿತುಕೊಳ್ಳಲಿಕ್ಕೆ ಮಣೆಯನ್ನೂ ಹಾಕದಿದ್ದಾಗ ಸೋಮನೆಂಬ ಹೆಸರಿನ ಅಳಿಯನು ಕೋಪಿಸಿಕೊಂಡು ತನ್ನೂರಿಗೆ ಹೊರಟನು. ಊಟವು ಸರಿ ಎನಿಸದಿದ್ದಾಗ ಮೂರನೆಯವನೂ ತನ್ನ ಊರಿನ ಕಡೆಗೆ ಪ್ರಯಾಣ ಬೆಳೆಸಿದನು. ಇಷ್ಟೆಲ್ಲ ಆದರೂ ತೆಪ್ಪಗೆ ತನ್ನ ಪಾಡಿಗೆ ತಾನಿದ್ದ ನಾಲ್ಕನೇ ಅಳಿಯನಿಗೆ ಶ್ರೀಮಂತನು ತನ್ನ ಆಳುಗಳಿಗೆ ಹೇಳಿ ಅಪಮಾನವನ್ನ ಮಾಡಿಸಿ ಹೊರಗಡೆ ಹಾಕಿಸಿದನು. ಈ ರೀತಿಯಲ್ಲಿ ಸೂಕ್ಷ್ಮವನ್ನು ತಿಳಿಯದೆ ಹೋದ ನಾಲ್ಕನೇ ಅಳಿಯನಾದ ಶ್ಯಾಮಲನನ್ನ ಹೊರಹಾಕಲು ಅರ್ಧಚಂದ್ರ ಪ್ರಯೋಗವೇ ಸರಿಯಾದ ದಾರಿ ಎನಿಸಿತು.
ಭಾಳ ಚೆನ್ನಾಗಿ ಹೇಳಿದೆ ನೋಡು. ಇದರಿಂದ ಏನಾದರೂ ನೀತಿ ತಿಳಿದು ಬಂತೇನು?
ಹ್ಞೂನ್ರಿ ಯಜಮಾನ್ರೆ, ಸಂಬಂಧಿಕರ ಮನೆಯಲ್ಲಿ ಹೆಚ್ಚು ದಿವಸ ಉಳಿಯಬಾರದು ಅಂತ, ಯಾರ ಮನೆಗೂ ಹೋಗ್ಬಿಟ್ಟು ಬಹಳ ದಿನ ಇರಬಾರ್ದು ಅಂತ ಯಜಮಾನ್ರೆ.
ಅದು ಬಿಡಪ್ಪ, ಹೌದು, ನಮ್ಮ ಮನೆಯೇ ನಮಗೆ ಎಲ್ಲಿದ್ರೂ ಚಂದ. ಭಾಳ ಚೆನ್ನಾಗಿ ಕತೆ ಹೇಳಿದೆ, ಬರಲೇನು?